Hello friends, welcome back to my channel. ಯಾವತ್ತಿನ ಹಾಗೆ ಇವತ್ತು ಕೂಡ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ನಮ್ಮ ರೆಸಿಪಿ ಏನಂದರೆ ಅನ್ನ ರೊಟ್ಟಿ ಚಪಾತಿಗೆ, ಅದೇ ರೀತಿ ನಮಗೆ ಬ್ರೇಕ್ಫಾಸ್ಟ್, ಮಾರ್ನಿಂಗ್ ಬ್ರೇಕ್ಫಾಸ್ಟು ಇಡ್ಲಿ ದೋಸೆ ಕೂಡ ಈ chutney ಅನ್ನೋದು ಭಾಳ ಟೇಸ್ಟ್ ಇರುತ್ತೆ. ಅದು ಕೂಡ ನಮಗೆ ಒಂದು ತಿಂಗಳವರೆಗೂ ಕೂಡ ಈ chutney ಅನ್ನೋದು ತಾಳುತ್ತೆ. ಇನ್ನಾಕೆ ಲೇಟ್, ಮತ್ತು ಇದನ್ನು ಯಾವ ರೀತಿ ಮಾಡೋದು ನೋಡ್ಬಿಡೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಹತ್ತು ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈಗ ಬಾಗ ಸೀಸನ್ ಬಂದಿದೆ ಅಲ್ಲ, ಹಣ್ಣು ಮೆಣಸಿನ್ಕಾಯಿ ಸೀಸನು ಈಗ ಚೆನ್ನಾಗಿ ಸಿಗುತ್ತೆ ನಮಗೆ. ಈ ಥರ ಒಂದು ಹತ್ತು ಹಣ್ಣು ಮೆಣಸಿನ್ಕಾಯಿನ ತೊಗೊಂಬಿಟ್ಟು ಒಂದೆರಡು ಕಟ್ನಷ್ಟು ನಾನು ಪುಂಡಿ ಸೊಪ್ಪನ್ನು ಈ ರೀತಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ರೀತಿ ಫ್ರೆಶ್ ಆಗಿ ಈ ರೀತಿ ಇಟ್ಕೊಂಡಿದ್ದೀನಿ. ನಾನು ಈಗ ಇದರಿಂದ ನಾನು chutney ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನಾವು ತೊಗೊಂಡಿರೋ ಹಣ್ಣು ಮೆಣಸಿನ್ಕಾಯಿನ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಬಿಟ್ಟು ಈ ಆಯಿಲಲ್ಲಿ ಒಂದು ಎರಡು ನಿಮಿಷದವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ನಮಗೆ ಅದೆಲ್ಲ ಒಣಗಿದ ಥರ ಆಗಿಬಿಡುತ್ತೆ, ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗಿಬಿಟ್ಟು ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ನಮಗೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಅನಿಸುತ್ತೆ. ಜಾಸ್ತಿ ಫ್ರೈ ಮಾಡಿದರೆ ತೇವಾಂಶ ಎಲ್ಲ ಹೋಗಿ chutney ಗಟ್ಟಿ ಗಟ್ಟಿ ಅನಿಸುತ್ತೆ, ಟೇಸ್ಟ್ ಇರೋದಿಲ್ಲ. ಈ ರೀತಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಇನ್ನೊಂದು ಪ್ಲೇಟಿಗೆ ತಗೊಂಬಿಟ್ಟು ಪಕ್ಕಕ್ಕೆ ಇಟ್ಕೊಂಬಿಡಿ. ಈಗ ಅದೇ ಪ್ಯಾನಿಗೆ ಮತ್ತೆ ಇನ್ನೊಂದು ಸ್ಪೂನು ಆಯಿಲನ್ನು ಹಾಕ್ಕೊಂಬಿಡಿ. ಆಯಿಲ್ ಹಾಕ್ಕೊಂಡು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ ಫ್ಲೇವರ್ ಅನ್ನೋದು ಈ ಪಚಡಿಗೆ ಭಾಳ ಟೇಸ್ಟ್ ಕೊಡುತ್ತೆ. ಈ ರೀತಿ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಫ್ರೈ ಆದಮೇಲೆ ನಾನು ಮೊದಲದಾಗಿ ನೀಟಾಗಿ ತೊಳೆದಿಟ್ಕೊಂಡಿರೋ ಪುಂಡಿ ಸೊಪ್ಪನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾರ್ಮಲಾಗಿ ನಮಗೆ ಪುಂಡಿ ಸೊಪ್ಪಲ್ಲಿ ಎರಡು ರೀತಿ ಸಿಗುತ್ತೆ, ಬಿಳಿ ಪುಂಡಿ ಸೊಪ್ಪು ಸಿಗುತ್ತೆ, ಅದೇ ರೀತಿ ಕೆಂಪುದು ಸಿಗುತ್ತೆ. ನಾನು ತೊಗೊಂಡಿರೋದು ಬಿಳಿದು. ಇದು ಸ್ವಲ್ಪ ಹುಳಿ ಅನ್ನೋದು ಕಡಿಮೆ ಇರುತ್ತೆ. ನೀವು ಬೇಕಾದರೆ ರೆಡ್ ಆದರೂ ತೊಗೋಬೋದು. ಪುಂಡಿ ಸೊಪ್ಪನ್ನು ಮುಚ್ಚಣಿಕೆ ಏನು ಹಾಕಬಾರ್ದು, ಲಿಡ್ಡನ್ನು ಕ್ಲೋಸ್ ಮಾಡದೆ ಡ್ರೈ ಡ್ರೈ ಆಗಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ನಾವು. ಇದು ಅರ್ಧವಷ್ಟು ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ನಿಂಬೆಹಣ್ಣಿನ ಸೈಜಿಂದು ನಾನು ಹುಣಸೆ ಹಣ್ಣನ್ನು ಸೇರಿಸಿದ್ದೀನಿ. ನಾನು ಬಿಳೆ ಪುಂಡಿ ಸೊಪ್ಪು ತೊಗೊಂಡಿರೋದ್ರಿಂದ ನನಗೆ ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಇಡಿಸಿದೆ. ನೀವು ಅದೇ ರೆಡ್ ಕಲರ್ ತೊಗೊಂಡ್ರೆ ಅದು ಜಾಸ್ತಿ ಹುಳಿ ಇರುತ್ತೆ. ಸೊ ನಿಮಗೆ ಜಾಸ್ತಿ ಹುಣಸೆ ಹಣ್ಣು ಅನ್ನೋದು ಇಳಿಸೋ ಇಡಿಸೋದಿಲ್ಲ. ಸೊ ನೋಡಿಕೊಂಡು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಡ್ರೈ ಆಗೋವರೆಗೂ ಕೂಡ ಅದನ್ನು ನಾವು ಫ್ರೈ ಮಾಡಿಕೊಂಡು ಅದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಪಕ್ಕಕ್ಕೆ ಇಟ್ಕೊಳ್ಳಿ. ಇಷ್ಟರೊಳಗೆ ಒಂದು ರುಬ್ಕಲ್ ತೊಗೊಂಬಿಟ್ಟು ನಾವು ಮೊದಲನೇ ಫ್ರೈ ಮಾಡ್ಕೊಂಡಿರೋ ಹಣ್ಣುಮೆಣಸಿನ್ಕಾಯಿ ಹಾಗೆ ಒಂದು ಏಳೆಂಟು ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಜಜ್ಕೋಬೇಕು. ರುಬ್ಕಲ್ಲು ಇಲ್ಲದವರು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡು ಅದಾದಮೇಲೆ ಈ ರೀತಿ ಗ್ರೈಂಡ್ ಮಾಡ್ಕೊಂಡು ಆದಮೇಲೆ ನಾವು ಮೊದಲನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಪುಂಡಿ ಸೊಪ್ಪನ್ನ, ಅದನ್ನು ಹಾಕ್ಕೊಂಡು ಈ ಚಟ್ನಿಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಈ ರೀತಿ ಉಪ್ಪನ್ನು ಕೂಡ ಸೇರಿಸ್ಕೊಂಬಿಟ್ಟು ಎಲ್ಲ ಒಂದು ಸತಿ ಕಲಿಸ್ಕೊಂಬಿಟ್ಟು ಮತ್ತೆ ಇನ್ನೊಂದು ಸತಿ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳಿ. ನಾವು ಮಿಕ್ಸಿ ಜಾರಿಗೆ ಹಾಕೋದಕ್ಕಿಂತ ಈ ರೀತಿ ನಮಗೆ ರುಬ್ಕಲ್ಲಲ್ಲಿ ನಾವು ಈ ರೀತಿ ಇದನ್ನು ಇದು ಮಾಡಿಕೊಂಡ್ರೆ ಭಾಳ ಟೇಸ್ಟ್ ಅನಿಸುತ್ತೆ. ನಮಗೆ ಮಿಕ್ಸಿಗೆ ಹಾಕಿರೋ ಟೇಸ್ಟು ಡಿಫ್ರೆಂಟ್ ಅನಿಸುತ್ತೆ. ಈ ರೀತಿ ನಾವು ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡ್ಕೊಳ್ಳೋ ಟೇಸ್ಟ್ ಅನ್ನೋದು ಭಾಳ ಡಿಫ್ರೆನ್ಸ್ ಅನಿಸುತ್ತೆ. ನಾನು ಜಾಸ್ತಿಯಾಗಿ ಮಿಕ್ಸಿನ ಚಟ್ನಿಗಳಿಗೆ ಅದು ಮಿಕ್ಸಿ ಯೂಸ್ ಮಾಡಲ್ಲ, ಈ ರೀತಿ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಟೈಮ್ ಇಲ್ಲ ಅಂದಾಗ ಮಾತ್ರ ನಾನು ಮಿಕ್ಸಿ ಜಾರನ್ನ ಯೂಸ್ ಮಾಡ್ತಾ ಇರ್ತೀನಿ. ನೋಡಿ, ಈ ರೀತಿ ಕಚ್ಚಾ ಪಚ್ಚ ಆಗಿ ನಾವು ಇದನ್ನು ರುಬ್ಕೋಬೇಕು.
ಇದನ್ನು ಈ ರೀತಿ ತಿಂದರೂ ಕೂಡ ಭಾಳ ಟೇಸ್ಟ್ ಅನಿಸುತ್ತೆ. ಬಟ್ ಏನಂದರೆ ಸ್ವಲ್ಪ ಇದಕ್ಕೆ ಒಗ್ಗರಣೆ ಕೊಟ್ಟರೆ ಇದ್ರ ಟೇಸ್ಟ್ ಇನ್ನೂ ಸ್ವಲ್ಪ ನಮಗೆ ಜಾಸ್ತಿ ಆಗುತ್ತೆ. ಈ ರೀತಿ ಎಲ್ಲ chutney ಕೂಡ ತೊಗೊಂಬಿಟ್ಟು ಒಂದು ಪ್ಲೇಟಲ್ಲಿ ಪಕ್ಕಕ್ಕೆ ಇಟ್ಕೊಂಬಿಡಿ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ ಒಂದು ಎರಡೂವರೆ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಇಂಥ ಚಟ್ನಿಗಳಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಟೇಸ್ಟ್ ಅನಿಸುತ್ತೆ. ಅದೇ ರೀತಿ ಭಾಳ ದಿನ ನಮಗೆ ತಾಳುತ್ತೆ chutney ಅನ್ನೋದು. ಇದಕ್ಕೆ ಒಗ್ಗರಣೆ ಸಾಮಾನುಗಳೆಲ್ಲನ ಹಾಕ್ಕೊಂಬಿಟ್ಟು ಒಂದೆರಡು ಒಣಮೆಣಸಿನ್ಕಾಯಿನ ಕೂಡ ಹಾಕ್ಕೊಂಡು ಒಂದು ಮೂರು ನಾಲ್ಕು ಬೆಳ್ಳುಳ್ಳಿನ ಸ್ವಲ್ಪ ಈ ರೀತಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಇಂಗು ಹಾಕಿಲ್ಲ, ನೀವು ಬೇಕಂದರೆ ಇಂಗನ್ನು ಕೂಡ ಹಾಕ್ಕೋಬೋದು ಒಗ್ಗರಣೆಯಲ್ಲಿ. ಈ ರೀತಿ ಎಲ್ಲ ಫ್ರೈ ಆದಮೇಲೆ ಫ್ಲೇಮನ್ನು ಲೋನಲ್ಲಿ ಇಟ್ಕೊಂಡ್ಬಿಟ್ಟು ಈ ಚಟ್ನಿನ ಇದಕ್ಕೆ ಸೇರಿಸ್ಕೊಂಬಿಟ್ಟು ಈ ರೀತಿ ಎಲ್ಲ ಒಂದು ಸತಿ ಚೆನ್ನಾಗಿ ಕಲಿಸ್ಕೊಂಬಿಡಿ. ಈ ರೀತಿ ಕಲಿಸ್ಕೊಂಡಾದಮೇಲೆ ಇದಕ್ಕೆ ಈಗ ಮೆಂತೆ ಪುಡಿನ ಸೇರಿಸ್ಕೋಬೇಕು. ಮೆಂತೆನ ಲೈಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಪುಡಿ ಮಾಡಿಕೊಂಡು ಹಾಕೋಬೇಕು. ನಾನು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ಮೆಂತೆ ಪುಡಿನ. ಈ ಮೆಂತೆ ಪುಡಿ ನನ್ನ ಹತ್ರ ಯಾವಾಗಲೂ ಇರುತ್ತೆ, ಅದಕ್ಕೆ ನಾನು ಇದನ್ನು ಸಪ್ರೇಟಾಗಿ ವೀಡಿಯೋದಲ್ಲಿ ತೋರಿಸಿಲ್ಲ. ಜಸ್ಟ್ ನಾವೇನಿಲ್ಲ, ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ಪುಡಿ ಮಾಡಿ ಈ ರೀತಿ ಸೇರಿಸ್ಕೊಳ್ಳೋದಷ್ಟೇ. ಇಷ್ಟೇ ಫ್ರೆಂಡ್ಸ್, ಈ chutney ಅನ್ನೋದು ರೆಡಿಯಾಗಿದೆ. ಒಂದೆರಡು ನಿಮಿಷ ಪುಡಿ ಹಾಕ್ಕೊಂಡ್ಮೇಲೆ ಒಂದೆರಡು ನಿಮಿಷ ಈ ರೀತಿ ನಾವು ಸ್ವಲ್ಪ ಕುಕ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋದೆ. ಭಾಳ ಟೇಸ್ಟ್ ಅನಿಸುತ್ತೆ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಒಮ್ಮೆ ನೀವು ತಿಂದಿದ್ರೆ ಮಾತ್ರ ಯಾವಾಗಲೂ ಇದನ್ನೇ ಮಾಡ್ಕೊಳ್ತೀರಾ. ಹಣ್ಣುಗಾಯಿ ಸಿಕ್ಕರೆ ನಿಮಗೆ ಈ ಚಟ್ನಿಯೇ ಮಾಡ್ಕೊಳ್ತೀರಾ, ಅಷ್ಟು ಟೇಸ್ಟ್ ಅನಿಸುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಅದೇ ರೀತಿ ಟೇಸ್ಟ್ ಯಾವ ರೀತಿ ಇದೆ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Take care.